ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Most Requested Video ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಸೊ ಅದಕ್ಕೋಸ್ಕರ ಇವತ್ತು ಈ ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಲಾಸ್ಟ್ ಸಂಡೇ ಅಲ್ಲ, ಅದ್ರ ಲಾಸ್ಟ್ ಸಂಡೇ ಬೆಂಗಳೂರಿಗೆ ಮದುವೆಗೆ ಹೋಗಿದ್ದೆ. ಅಲ್ಲಿ ಒಂದು ಗೋಲ್ಡ್ ಕಲರು ಸ್ಯಾರಿನ ವೇರ್ ಮಾಡಿದ್ದೆ. ಸೊ ಅದ್ರ ಬಗ್ಗೆ ಎಲ್ಲಿ ತೊಗೊಂಡ್ರಿ, ಕಾಸ್ಟ್ ಎಷ್ಟು, ಸೊ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆಮೇಲೆ ನಾನೊಂದು ಚಿಕ್ಕದೊಂದು ನೆಕ್ ಪೀಸ್ ಕೂಡ ತೊಗೊಂಡಿದ್ದೀನಿ. ಅದನ್ನು ಎಲ್ಲಿ ತೊಗೊಂಡ್ರಿ ಮೇಡಮ್, ತುಂಬ ಚೆನ್ನಾಗಿದೆ, ಅದು ಗೋಲ್ಡಾ ಅಂತ ಎಲ್ಲ ಒಂದಷ್ಟು ಎಂಕ್ವೈರಿ, ಒಂದಷ್ಟು ಕಮೆಂಟ್ ಮಾಡಿದ್ರಿ. ಅದಕ್ಕೆಲ್ಲ ಒಂದಷ್ಟು ಜನಕ್ಕೆ ರಿಪ್ಲೈ ಮಾಡಿದ್ದೀನಿ, ಇನ್ನೊಂದಷ್ಟು ಜನ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದವರಿಗೆ ಸೊ ಒಂದು ವಿಡಿಯೋ ಮಾಡೇನೆ ತಿಳಿಸ್ಬಿಡೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ಲಾಗ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಸೊ ನನ್ನ ಬ್ಲೌಸ್ನ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಮದುವೆಗೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದು. ಸೊ ಒಂದು ವೀಕ್ ಒಳಗಡೆನೆ ಎಲ್ಲ ಪ್ಲ್ಯಾನ್ ಮಾಡಿ ಹೋಗೋದೋ ಬೇಡವೋ ಅನ್ನೋ ಕನ್ಫ್ಯೂಷನಲ್ಲಿದ್ವಿ. ಸೊ ನಮ್ಮದೊಂದು ಸಣ್ಣ ಬ್ಯಾಡ್ ಮಿಸ್ಟೇಕ್ಸ್ ಏನೇನೋ ಆಗೋಯ್ತಲ್ವಾ. ಸೊ ಹಾಗಾಗಿ ನನಗೆ ಹೋಗೋಕೆ ಅಷ್ಟೊಂದು ಮೂಡ್ ಇರಲಿಲ್ಲ, ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅಂತ. ಸೊ ಮತ್ತೆ ಅಲ್ಲಿ ಹೋದಾಗ ಯಾರಾದರೂ ಕೇಳ್ತಾ ಇರ್ತಾರೆ, ಅದನ್ನೇ ನನಗೆ ಒಂಥರ ರೀಕಾಲ್ ಆಗ್ತಾ ಇರುತ್ತೆ, ನಂಗೆ ಒಂಥರ ತುಂಬ ಎಮೋಷ್ನಲ್ ನಾನು. ಸೊ ಹಾಗಾಗಿ ಹೋಗೋದಾ ಬೇಡವೋ ಅಂತ ಇದೆ. ಪಾಪ ಆಂಟಿ ಅಂಕಲ್ಲು ಮನೆಗೆ ಬಂದು ಪತ್ರಿಕೆ ಕೊಟ್ಟಿದ್ರಲ್ಲ, ಹೋಗಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ. ಸೊ ಅದರಲ್ಲೇ ಇರಬೇಡ, ನಡಿ ಹೋಗಿ ಬರೋಣ ಅಂತ ನನ್ನ ಹಸ್ಬೆಂಡು ಕೂಡ ಹೇಳಿದ್ರು. ಸೊ ಹಾಗಾಗಿ ಹೊರಟು ಹೋದ್ವಿ. ನಾನು ಈ ಬ್ಲೌಸಿಗೆ ಯಾವುದೇ ರೀತಿಯ ವರ್ಕ್ ಮಾಡ್ಸೋಕ್ಕೆಲ್ಲ ನನಗೆ ಟೈಮೇ ಆಗಲಿಲ್ಲ. ಆಮೇಲೆ ಇದು ಸೆಲ್ಫು ಒಂದೇ ಥರ ಬಂದಿರೋದ್ರಿಂದ ನಂಗೆ ಅಷ್ಟೊಂದು ಕಾಂಟ್ರಾಸ್ಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಟೈಲರ್ ನಮ್ಮ ಬೇಬಿಯವರಿಗೇ ಕೊಟ್ಬಿಟ್ಟಿದ್ದೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹೊಲ್ಕೊಡಿ, ಸೊ ಒಟ್ಟು ಚೆನ್ನಾಗಿ ಹೊಲೀರಿ ಅಂತ ಅಷ್ಟೇ ಹೇಳಿದ್ದು. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅದನ್ನು ಹೊಲೀರಿ ಅಂತ ಅವ್ರಿಗೆ ಹೇಳಿದ್ದೆ. ಸೊ ಅವ್ರು ನನಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಸೊ ಫೈನಲಿ ರೆಡಿ ಮಾಡಿಟ್ಟು ಫೋನ್ ಮಾಡಿದರು, ಬಂದು ನೋಡಿ ಒಂದು ಸತಿ ಹಾಕೊಂಡು ವೇರ್ ಮಾಡಿ ನೋಡು ಅಂತ.
ನಿಜವಾಗ್ಲೂ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಇದೊಂಥರ ಡಿಫ್ರೆಂಟಾಗಿ ಅನ್ನಿಸ್ತು. ನನ್ನ ಹತ್ರ ಯಾವುದೂ ಇರಲಿಲ್ಲ ಈ ಥರ ಪ್ಯಾಟ್ರನ್ನು, ಈ ಥರ ಡಿಸೈನ್ಸಲ್ಲಿ ನಾನು ಯಾವುದು ಇಷ್ಟು ದಿನ ಮಾಡಿಸಿರ್ಲಿಲ್ಲ. ಸೊ ಹೇಗೆ ಕಾಣುತ್ತೋ ಏನೋ ಅಂತ ಅಂದ್ಕೊಳ್ತಾ ಇದ್ದೆ. ವೇರ್ ಮಾಡಿದ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನನ್ನ ಹಿಂದೆಗಡೆ ನಾನು ಆ್ಯಕ್ಚುಲಿ ಏನೂ ಡಿಸೈನ್ ಹೇಳಿರಲಿಲ್ಲ ಅವ್ರಿಗೆ, ಈ ಥರ ಮಾಡಿ ಅಂತಲೂ ಹೇಳಿರಲಿಲ್ಲ. ಸೊ ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ ಬಿಡು, ಹಿಂದೆ ಒಂದು ಯಾವುದೋ ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಅದನ್ನೇ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಸೊ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಂಗಂತೂ ಸಖತ್ ಇಷ್ಟ ಆಯಿತು. ಒಂಥರ ಕ್ರಾಸಲ್ಲಿ ಇದು ಟೈಯಿಂಗ್ ಥರ ಮಾಡಿ ಕೆಳಗಡೆ, ಪಾಪ ಅವ್ರಿಗೂ ಟೈಮ್ ಇರಲಿಲ್ಲ, ಒಂಥರ ಟ್ಯಾಸಲ್ಸ್ ಥರ ಹಾಕಿ ಇಲ್ಲೊಂದು 3 ಬಟನ್ ಕೊಟ್ಟಿದ್ದಾರೆ ಗೋಲ್ಡನ್ ಕಲರಲ್ಲಿ. ಇದು ಆ್ಯಕ್ಚುಲಿ ಫ್ರಂಟ್ ಹುಕ್ಕು, ಇದೇನು ಹಿಂದೆ ಬ್ಯಾಕ್ ಹುಕ್ ಅಲ್ಲ, ಆದ್ರೂ ಇಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ 3 ಈ ಥರ ಬಟನ್ ಕೊಟ್ಟಿದ್ದಾರೆ ಈ ಥರ. ಆಮೇಲೆ ಇಲ್ಲಿ ಮೇಲ್ಗಡೆನೂ ಅಷ್ಟೇ, ಇದು ಮೇಲ್ಗಡೆ ಒಂದು ಈ ಥರ ಕ್ಲೋಸಿಂಗ್ ಥರ ಇಲ್ಲೂ ಒಂದು ಬಟನ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಂಗಂತೂ ಸಖತ್ ಇಷ್ಟ ಆಯಿತು ಬ್ಲೌಸು. ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಡೀಪಾಗಿ ಒಂಥರ ಬ್ರಾಡಾಗಿ ಹಿಂದೆ, ಸೊ ನಾವು ಪಿನ್ ಮಾಡಿ ವೇರ್ ಮಾಡಿದಾಗೆಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಫ್ರೆಂಡು ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ. ಅಲ್ಲಿ ಹಾಕೊಂಡೋದಾಗ್ಲೂ ನಮ್ಮ ಆಶಾನು ಅಂದ್ಲು ಚೆನ್ನಾಗಿದೆ ಕಣಕ್ಕ ಅಂತ. ಸೊ ಈ ಥರ ಇದೆ. ನಾನು ಯಾವುದೇ ರೀತಿಯ ವರ್ಕೆಲ್ಲ ಏನು ಮಾಡ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ಟೈಮ್ ಇರಲಿಲ್ಲ ನನಗೆ ಅಂತ ಇದನ್ನೇ ರೆಡಿ ಮಾಡ್ಕೊಂಡು ಹೆಂಗೋ ರೆಡಿ ಮಾಡಿಕೊಟ್ರು. ಸೊ ಫ್ರಂಟಲ್ಲಿ ಈ ಥರ ಬ್ರಾಡಾಗಿ ತೊಗೊಂಡಿದ್ದಾರೆ. ಸೊ ಚೆನ್ನಾಗಿ ಬಂದಿದೆ. ಫೈನಲ್ ಲುಕ್ಕು ನನ್ನ ಬ್ಲೌಸಿಂದು ಈ ಥರ ಇತ್ತು, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಟೈಯಿಂಗ್ ಥರ ನಾನಿಲ್ಲಿ ಆಮೇಲೆ ಅವು ಇಲ್ಲಿನೇ ಸೀರೆದು ಬಾರ್ಡ್ರ್ ಕಟ್ ಮಾಡಿಕೊಂಡು ಸ್ವಲ್ಪ ಏನೋ ಜಿಗ್ಜ್ಯಾಗ್ ಥರ ಏನೋ ರೆಡಿ ಮಾಡಿಕೊಟ್ರಪ್ಪ, ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಈ ಥರ ಇದೆ. ಓ ನನ್ನ ಸ್ಯಾರಿ ನಿಜವಾಗ್ಲೂ ತಗೊಳ್ಳುವಾಗ ಅಂತ ಅಂದ್ಕೊಳ್ತಾ ಇದ್ದೆ, ತುಂಬ ದಪ್ಪ ಅನ್ಸತ್ತೆ, ಹೆವಿ ಥರ. ಕೆಲವು ಸ್ಯಾರಿಗಳು ನನಗೆ ಈ ಥರ ತುಂಬ ಹೆವಿ ಅನ್ಸಿದ್ರೆ ಹೆಂಗಂತಾರೆ ಅದನ್ನ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಫೋಲ್ಡ್ ಮಾಡಿದ್ರೆ ಈ ಫ್ಲೀಟ್ಸ್ ಎಲ್ಲ ಮಾಡಿದಾಗ ಹಂಗೆ ನಿಂತು ಬಿಡುತ್ತೆ ನೋಡಿ. ನಂಗೆ ಆ ಥರ ಸ್ಯಾರಿ ಇಷ್ಟ ಆಗಲ್ಲ. ತುಂಬ ಸಾಫ್ಟಾಗಿರಬೇಕು, ನಾವು ಯಾವ ಥರ ವೇರ್ ಮಾಡಿದ್ರು ಸ್ಯಾರಿ ಸ್ಟಿಫಾಗಿ ಕುತ್ಕೊಳ್ಬೇಕು, ಅಂಥ ಸ್ಯಾರಿ ಆದರೆ ನನಗೆ ಇಷ್ಟ ಆಗತ್ತೆ. ಸೊ ಇದು ನನ್ನ ಗೋಲ್ಡ್ ಕಲರ್ ಸ್ಯಾರಿ. ಇದು ಒಂದು ಕಡೆ ಈ ಥರ ಸ್ಮಾಲ್ ಬಾರ್ಡ್ರ್ ಬಂದಿದೆ, ಇನ್ನು ಈ ಕಡೆ 1 ಫೀಟ್ ಬಾರ್ಡರ್ ಅಂತಾರಲ್ವ, ಸೊ ಈ ಥರ ಲಾಂಗ್ ಬಾರ್ಡರ್ ಬಂದಿದೆ. ಒಳಗಡೆ ಇದು ಫುಲ್ಲು ಗೋಲ್ಡ್ ಇದ್ರಲ್ಲಿ ಬಂದಿದೆ. ಇದು ಬಂದು ಒಂಥರ ಸಿಲ್ವರ್ ಇದ್ರ ಥರ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬಟರ್ಫ್ಲೈ ಇದೆ, ಸಿಲ್ವರಲ್ಲಿ ಲೀಫ್ ಡಿಸೈನು ಮತ್ತು ಬಟರ್ಫ್ಲೈ ಈ ಥರ ಇದೆ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನ ನಾನು ಪೈಸಿಲ್ ಕಾಸನಲ್ಲಿ ತೊಗೊಂಡಿದ್ದು. ಸೊ ಇದನ್ನ ತೊಗೊಳೋಕ್ಕೆ ಅಂತಲೇ ನಾನು ನನ್ನ ಫ್ರೆಂಡ್ಸು 3 ಜನ ಹೋಗಿದ್ವಲ್ಲ, ಅದನ್ನಂತೂ ನೋಡೇ ಇರ್ತೀರ. ಸೊ ಈ ಥರ ಇದೆ. ಇದು ಬಂದು ಪಲ್ಲು, ಪಲ್ಲು ಫುಲ್ಲು ಗೋಲ್ಡ್ ಕಲರ್ ಈ ಥರ ಇದೆ.
ಸೊ ಈ ಥರ ಇದೆ. ಸೇಮು ಬ್ಲೌಸು ಗೋಲ್ಡಲ್ಲಿ ಪ್ಲೈನ್ ಬಂದಿದೆ. ಇದು ಬ್ಲೌಸಿಗೆ ಏನೂ ಇದು ಬಂದಿಲ್ಲ, ಕಾಂಟ್ರಾಸ್ಟ್ ಎಲ್ಲ ಆ ಥರ ಅಲ್ಲ, ಗೋಲ್ಡಲ್ಲಿ. ಇದಂತೂ ಸ್ಯಾರಿ ನಂಗೆ ಇತ್ತಂತೂ ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ಈ ಥರ ಇದೆ. ನಾನು ವೇರ್ ಮಾಡಿರೋದು ನೀವು ಆಲ್ರೆಡಿ ನೋಡಿರ್ತೀರ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ ಆಯಿತು. ಆಮೇಲೆ ನನಗೆ ಅದೇ ಹೇಳೋದ್ನಲ್ಲ, ಟೈಮ್ ಇರಲಿಲ್ಲ ಅಂದ್ಕೊಂಡು ನಾನು ಇದಕ್ಕೆ ಸುಮ್ಮನೆ ಏನಕ್ಕೆ ಅಂತ ಸಿಂಪಲಾಗಿ ಈ ಥರ ಬೇಬಿ ಕುಚ್ಚನ್ನ ಹಾಕ್ಸ್ದೆ. ಅದನ್ನು ಅವ್ರಿಗೆ ಹೇಳಿದ್ದೆ, ಸಿಲ್ವರು ಮತ್ತು ಗೋಲ್ಡ್ ಬಂದಿರೋದ್ರಿಂದ ಕಾಂಬಿನೇಷನ್ ಮಾಡಿ, ಸೇಮ್ ಗೋಲ್ಡೇ ಮಾಡಿದ್ರೆ ಅಷ್ಟೊಂದು ಲುಕ್ಕು ಗೆಟಪ್ ಕಾಣಿಸಲ್ಲ ಅಂತ ನಮ್ಮ ಫ್ರೆಂಡಿಗೆ ಹೇಳಿದ್ದೆ. ಸೊ ಹಾಗಾಗಿ ಮಧ್ಯದಲ್ಲಿ 4 ಗೋಲ್ಡು, 2 ಈ ಥರ ಸಿಲ್ವರ್ನ ಕೊಟ್ಟಿದ್ದಾರೆ. ಬೇಬಿ ಕುಚ್ಚು ಸಿಂಪಲಾಗಿ ಮಾಡಿಸ್ದೆ. ಏನು ಹೆವಿ ಇದನ್ನೆಲ್ಲ ಮಾಡ್ಸೋಕೆ ಹೋಗಲಿಲ್ಲ, ಸಾಕು ಸಿಂಪಲಾಗಿ ಅಂತ. ನನಗೆ ಒಂದು ಸ್ವಲ್ಪ ಮೂಡ್ ಆಫು ಆಗಿತ್ತಲ್ಲ ಅವಾಗ, ಸೊ ಹಾಗಾಗಿ ಸಾಕು ಇದೇನೆ ಅಂತ ಮಾಡಿಸ್ದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿಕೊಟ್ರು, ಚೆನ್ನಾಗೂ ಕಾಣಿಸ್ತಾ ಇತ್ತು ಸ್ಯಾರಿ ಮಾತ್ರ. ನಾನು ಯಾವ ಥರ ಪಿನ್ ಮಾಡಿ, ಆ್ಯಕ್ಚುಲಿ ಇಲ್ಲಿ ನಾವು ಒಂದು 5:30 6 o'clock ಆಗಿತ್ತೇನೋ ನಾವು ಇಲ್ಲಿಂದ ಮನೆ ಬಿಟ್ಟಾಗ. ನಾನು ಹೆಂಗೆ ವೇರ್ ಮಾಡಿದ್ದೆ, ಹೋಗಲ್ಲಿ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡೋ ತನಕನೂ ಹಾಗೆ ಇತ್ತು. ತುಂಬ ನಾನು ಯಾರ ಹೆಲ್ಪು ತೊಗೊಂಡಿಲ್ಲ, ನಾನೇ ಪ್ಲೀಟ್ಸ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೋಗಿದ್ದು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸ್ಯಾರಿ ಮಾತ್ರ, ನಂಗೆ ಸೂಪರಾಗಿ ಇಷ್ಟ ಆಯಿತು. ಇದ್ರದ್ದು ಪ್ರೈಸ್ ಬಂದು ಸೊ 3000 ಸಮಥಿಂಗ್ ಏನೋ ಇದೆ. ಇದ್ರದ್ದು ಪ್ರೈಸ್ 2000ಇಂದನೂ ಇದೆ ಸ್ಟಾರ್ಟಿಂಗಲ್ಲಿ. ಇದರಲ್ಲಿ ಪೈಸಿಲ್ಕಲ್ಲಿ 2000ದಿಂದನೂ ಸ್ಟಾರ್ಟ್ ಆಗುತ್ತೆ. ಇದು 3 ಪಾಯಿಂಟ್ ಚೇಂಜ್ ಏನೋ ಕೊಟ್ವಿ ನಾವು. ಸೊ ಈ ಥರ ಇದೆ sari. All over full sari ಈ ಥರ ಏನಂತಾರೆ ಗೋಲ್ಡು ಮತ್ತು ಸಿಲ್ವರ್ ಕಾಂಬಿನೇಷನಲ್ಲಿ. ಆ ಮಧ್ಯ ಮಧ್ಯ ನನಗೊಂದೊಂದು ಬಟರ್ಫ್ಲೈ ಬಂದಿದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಆ ಬಟರ್ಫ್ಲೈಯೇ ಒಂಥರ ಲುಕ್ಕು, ಅದರಿಂದನೇ ಒಂಥರ ಸೀರೆ ಗೆಟಪ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಯಾರಿ ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಈ ಥರ ಇದೆ. ಇನ್ನು ನೆಕ್ಸ್ಟ್ ಬಂದು ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ನನ್ನ ಫ್ರೆಂಡ್ಸು 3 ಜನನೂ ತೊಗೊಂಡಿದ್ದೀವಿ ಇದನ್ನು. ಅವರಿಬ್ರದ್ದು ಆಶಾ ಮತ್ತು ತನುಜಂದು ಪಿಂಕ್ ಇದು ಬಂದಿತ್ತು, ಇದು ನಂದು ಗ್ರೀನ್ ಬಂದಿದೆ. ತೋರಿಸ್ತೀನಿ ನಿಮಗೆ ನೆಕ್ ಪೀಸು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಗೊತ್ತಿಲ್ಲ ನನಗೆ ಹೋದ ತಕ್ಷಣ ನೋಡಿದ ತಕ್ಷಣ ಒಂಥರ ಅಷ್ಟು ಅಟ್ರಾಕ್ಷನಾಗಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಇದನ್ನು ಗೋಲ್ಡೇ ಅಂದ್ಕೊಳ್ಬೇಕು ನಾವು. ನೋಡಿ ಈ ಥರ ಇದೆ.
ಇದೇನೋ ಅಮೆರಿಕನ್ ಡೈಮಂಡ್ ಅಂತಾರಲ್ವ, ಆ ಥರ ಸ್ಟೋನು ಇದು. ಎಮರಾಲ್ಡ್ ಸ್ಟೋನು ಏನೋ ಹೇಳಿದ್ರು, ನಂಗೆ ನಿಜ ಅದು ಹೇಳಕ್ಕೆ ಬರ್ತಾ ಇಲ್ಲ. ಸೊ ಆ ಥರ ಇಲ್ಲಿ ಪ್ಲೈನ್ ಥರ ಒಂಥರ ಚೋಕರ್ ಥರ ಅನಿಸ್ತಾ ಇದೆ. ನಂದಿಲ್ಲಿ ಗ್ರೀನ್ ಬಂದಿದೆಯಲ್ವಾ, ಇಲ್ಲಿ ಅವರಿಬ್ರದ್ದು ಪಿಂಕ್ ಬಂದಿದೆ. ಸೊ ಹಾಕೊಂಡೋಗ್ಲೂ ಅಷ್ಟೇ, ಈ ಸಿಂಗಲ್ ಪಿನ್ ಮಾಡಿದಾಗ ಇಲ್ಲ ಅಂದರೆ ಗ್ರ್ಯಾಂಡಾಗಿ ಫಂಕ್ಷನಿಗೆ ಲಾಂಗ್ ಹಾರಗಳು ಎಲ್ಲ ಹಾಕೊಂಡಿರ್ತೀವಲ್ವ, ಸೊ ಸಿಂಪಲಾಗಿ ಮೇಲ್ಗಡೆ ಹಾಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನನಗಂತೂ. ನೀವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ನಾವು ಈ ದೊಡ್ಡ ದೊಡ್ಡ ಹಾರಗಳೆಲ್ಲ ಹಾಕೊಂಡಾಗ ಮೇಲ್ಗಡೆ ಒಂದು ಸಿಂಪಲಾಗಿ ಹಾಕೊಳ್ಳೋದಕ್ಕೆ ಇದು ಯಾರೂ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು ಗೋಲ್ಡ್ ಅಲ್ಲ, ಆ್ಯಕ್ಚುಲಿ ಆರ್ಟಿಫಿಷಿಯಲೇನೆ. ಸೊ ಇದ್ರ ಜೊತೆಗೆ ಇಯರಿಂಗ್ ಕೂಡ ಬಂದಿದೆ, ಅದು ಇನ್ನೂ ಚೆನ್ನಾಗಿದೆ. ಇಯರಿಂಗು ನಾನು ಇಯರಿಂಗ್ ಜೊತೆ ಹಾಕೊಂಡಿಲ್ಲ, ಅವತ್ತು ಗೋಲ್ಡ್ದು ಹಾಕೊಂಡಿದ್ದೆ. ಇದ್ರ ಜೊತೆ ಇನ್ನೊಂದು ದಿವಸ ಹಾಕೊಂಡು ತೋರಿಸ್ತೀನಿ. ಈ ಥರ ಇದೆ ಇಯರಿಂಗ್, ತುಂಬ ಚೆನ್ನಾಗಿದೆ. ಸೊ ಈ ಥರ ನಂಗೆ ದೊಡ್ಡ ದೊಡ್ಡದೊಂದು ಸ್ವಲ್ಪ ಇಯರಿಂಗ್ ಎಲ್ಲ ಸಖತ್ ಇಷ್ಟ. ನೀವು ನೋಡ್ಬೋದು, ರೌಂಡಲ್ಲಿ ಒಳಗಡೆ ಗ್ರೀನು, ಫುಲ್ಲು ಸುತ್ತ ವೈಟು, ಈ ಥರ ಇದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡ್ವಿ. ಸಾರಿ, ಆ್ಯಕ್ಚುಲಿ ಇದನ್ನು ತೊಗೊಂಡಿದ್ದು ನೋಡಿ, ಇಲ್ಲಿ ತೋರಿಸ್ತೀನಿ, ಸೂಪರಾಗಿದೆ. ಇದನ್ನು ತೊಗೊಂಡಿದ್ದು ಹಾಸನಲ್ಲಿ ಅನಗಾಸ್ ಫ್ಯಾನ್ಸಿ ಸ್ಟೋರ್ ಅಂತ, ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ವಾ ಹಾಸನಲ್ಲಿ, ಅದ್ರ ಎದುರುಗಡೆ ರೋಡು ಅನಗಾಸ್ ಫ್ಯಾನ್ಸಿ ಸ್ಟೋರ್ ಅಂತ, AVK college ರೋಡಲ್ಲಿ ರೈಟ್ ಸೈಡಿಗೆನೆ ದೊಡ್ಡ ಇದಿದೆ, ಅಲ್ಲಿ ಮಮತಾ ಅಂತ. ಸೊ ಅವರ ಶಾಪಲ್ಲಿ ತೊಗೊಂಡಿದ್ದು. ನಾನು ಲಾಸ್ಟ್ ಟೈಮು ನಾನು ನನ್ನ ಫ್ರೆಂಡ್ಸು ವಿಸಿಟ್ ಮಾಡಿದಾಗ ಅವ್ರದ್ದು ಅಂಗಡಿದು ವಿಡಿಯೋ ಕೂಡ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ನೆಲ್ಲ ಇಟ್ಟಿದ್ದಾರೆ, ನಿಮ್ಗೆ ಬೇಕು ಅಂದರೆ ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕಮ್ಮಿ ಪ್ರೈಸ್ಗೂ ಕೊಡ್ತಾರೆ. ಸೊ ಇದೊಂದು ಪೀಸ್ನ ತೊಗೊಂಡ್ವಿ. ಈ ನೆಕ್ ಪೀಸು ಇಯರಿಂಗು ಮತ್ತು ಇದು ಸೇರಿ ನನಗೆ 950 ಆಯಿತು. ನಾವು ಮೂರು ಜನನೂ ತೊಗೊಂಡ್ವಿ 950 ರುಪೀಸಿಗೆ. ಸೊ ಹಾಕೊಟ್ರು ನಾವು ಮೂರು ಜನಕ್ಕೂ. ಸೊ ನಾನು ವಿಡಿಯೋ ಮಾಡಿದ್ನಲ್ಲ, ಹಂಗಾಗಿ ನನಗೂ ಇಷ್ಟ ಆಯಿತು. ನಾನು ಇಷ್ಟಪಟ್ಟು ಅವರು ನೋಡ್ತಾ ಇದ್ದೆ, ಅವರಿಗೊಬ್ರಿಗೂ ಚೆನ್ನಾಗಿದೆ, ಒಂಥರ ಸಿಂಪಲಾಗಿ ಹಾಕೊಳ್ಳೋಕೆ ಎಲ್ಲಿಗಾದ್ರೂ ನಾವು ಇದಕ್ಕಾದ್ರು ಹಾಕೊಳ್ಬೋದು. ಸೊ ಗ್ರ್ಯಾಂಡಾಗಿ ರೆಡಿ ಆದಾಗ್ಲಾರು ಹಾಕೊಳ್ಬೋದು, ಸಿಂಪಲಾಗಿ ಇಲ್ಲೇ ದೇವಸ್ಥಾನಕ್ಕೆ ಎಲ್ಲಾರು ಸಿಂಪಲಾಗಿ ರೆಡಿ ಆಗೋಕ್ಕೆ, ಬರ್ತಡೇ ಪಾರ್ಟಿ ಆ ಥರದ್ದು ಸಿಂಪಲಾಗಿ ಹೋಗೋದಕ್ಕೂ ಚೆನ್ನಾಗಿರುತ್ತೆ. ಸ್ಯಾರಿಗಂತೂ ಸಕ್ಕತ್ತಾಗಿರುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡ್ವಿ.
ಈ ಸೆಟ್ನ. ಇದು ಬಂದು ಅನಗಾಸ್ ಫ್ಯಾನ್ಸಿ ಸ್ಟೋರ್ ಅಂತ. ಆ್ಯಕ್ಚುಲಿ ನಾನು ಯಾಕೆ ಪ್ರೈಸ್ನೆಲ್ಲ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ಕೊಳ್ಬೇಡಿ, ತುಂಬ ಜನ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡ್ತಾ ಇರ್ತಾರೆ. ಸೊ ನಾನು ಹೇಳಿರ್ತೀನಿ, ಆದ್ರೂ ಮತ್ತೆ ಕಮೆಂಟ್ ಮಾಡ್ತಾರೆ ಪ್ರೈಸ್ ಎಷ್ಟು ಹೇಳಿ, ಪ್ರೈಸ್ ಎಷ್ಟು ಹೇಳಿ ಅಂತ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ. ನಾನು ಏನೇ ತೊಗೊಂಡ್ರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಅದು ಒಳ್ಳೆ ವಿಷಯ ಆಗಿರಲಿ, ಅದು ನನ್ನ ನೋವಾಗಿರಲಿ, ನಾನು ಇವಾಗ ಖುಷಿಯಿಂದ ಎಲ್ಲದನ್ನು ಶೇರ್ ಮಾಡ್ತೀನಿ ಅಂದಾಗ ನನ್ನ ಏನಂತಾರೆ, ನನಗೆ ಲಾಸ್ಟ್ ಟೈಮ್ ಆಗಿರೋ ಅಂಥ ಒಂದು ಇನ್ಸಿಡೆಂಟ್ ಆಯಿತು, ಬ್ಯಾಡ್ ಇನ್ಸಿಡೆಂಟ್, ಅದನ್ನು ಕೂಡ ಶೇರ್ ಮಾಡಬಾರ್ದಾ, ಅದು ತಪ್ಪಾ ಫ್ರೆಂಡ್ಸ್? ಸೊ ಅದಕ್ಕೊಂದಷ್ಟು ಕಮೆಂಟ್ ಮಾಡಿದ್ರು, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ತುಂಬ ಜನ ಅದರಲ್ಲಿ ತುಂಬಾ ವಿಷಯಗಳನ್ನ ಶೇರ್ ಮಾಡಿದ್ರಿ. ಸೊ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಒಂದಷ್ಟು ಜನ ಮೆಸೇಜ್ ಮಾಡಿದ್ರಿ, ನಂಗೆ ಅಷ್ಟೇ ಸಾಕು. ಇನ್ನು ಬೇರೆಯವರೆಲ್ಲ ಕಮೆಂಟ್ ಮಾಡೋದಕ್ಕೆಲ್ಲ ನಾನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ಒಳ್ಳೆ ಮನಸ್ಸಿರೋರು ಒಳ್ಳೆ ಥರದಲ್ಲಿ ಕಮೆಂಟ್ ಮಾಡ್ತಾರೆ ಅಷ್ಟೇ. ಸೊ ಹಾಗಾಗಿ ಇದು ನಂಗೆ ಈ ಚೋಕರ್ ಅಂತೂ ಸಖತ್ ಇಷ್ಟ ಆಯಿತು. ನಿಮಗೆ ಯಾರಿಗಾದರೂ ಬೇಕು, ನಾನು ಬೇಕಂದರೆ ಅವ್ರದ್ದು ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮಮತಾ ಅಂತ, ಅನಗಾಸ್ ಫ್ಯಾನ್ಸಿ ಸ್ಟೋರ್ ಅಂತ ಅವ್ರದ್ದು. ಸೊ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಒಂದ್ಸತಿ ವಿಸಿಟ್ ಮಾಡಿ. ನೀವು ವಿಸಿಟ್ ಮಾಡುವಾಗ ಶುಭ ಸುದ್ದಿ ಕನ್ನಡ ಲಾಗ್ನ ನೋಡಿ ಬಂದಿದ್ದೀವಿ ಅಂತ ಹೇಳಿದ್ರೆ 10% ಡಿಸ್ಕೌಂಟ್ ಕೂಡ ಇರುತ್ತೆ. ನನ್ನ ಹೆಸರನ್ನ ನೀವು ಮೆನ್ಷನ್ ಅಲ್ಲಿ ಅಂಗಡಿ ಶಾಪ್ಗೆ ಹೋಗಿ ಈ ಥರ ಶೋಭಾ ಅವ್ರ ಇದನ್ನ ಪೇಜ್ನ ಫಾಲೋ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಾಕು, 10% ಡಿಸ್ಕೌಂಟ್ ಇರುತ್ತೆ. ನೀವು ಯಾವುದೇ ಜ್ಯುವೆಲರಿ ತಗೊಳ್ಳಿ ಅವ್ರ ಹತ್ರ. ಸೊ ನೀವು ಈ ಥರ ಹೋಗಿ ಹೇಳ್ಬೇಕು ಅವರಿಗೆ, ಹೇಳಿದ್ರೆ ಗೊತ್ತಾಗತ್ತೆ. ಸೊ ಶೋಭಾ ಅವ್ರದ್ದು ಅಂತ ಅಂದರೆ ಸಾಕು, ಅವ್ರಿಗೆ ಗೊತ್ತಾಗತ್ತೆ. ಶುಭ ಸುದ್ದಿ ಕನ್ನಡ ಲಾಗ್ನ ನನ್ನ ಪೇಜ್ನ ಫಾಲೋ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅವರು ನಿಮಗೆ 10% ಡಿಸ್ಕೌಂಟ್ ಕೊಡ್ತಾರೆ. ಸೊ ನೀವು ಅವ್ರನ್ನ ಹೋಗಿ ಮೀಟ್ ಮಾಡ್ಬೋದು. ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇದು ಕೂಡ ನಾನು ಅವ್ರ ಹತ್ರನೇ ತೊಗೊಂಡಿದ್ದು. ಇದನ್ನೆಲ್ಲ ನೀವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ. ಇದು ಇಯರಿಂಗು, ಇದ್ರದ್ದು ಇದು ಅಷ್ಟೇ, ಇದು ಮಮತಾ ಅವ್ರ ಹತ್ರನೇ ತೊಗೊಂಡಿದ್ದು, ಅನಗಾಸ್ ಫ್ಯಾನ್ಸಿ ಸ್ಟೋರಲ್ಲಿ. ಇದೊಂಥರ ಆವಾಗ ಹಿಂದಿನ ಕಾಲದಲ್ಲೆಲ್ಲ ಮುಡಿ ಚೈನು ಅಂತ ಬರ್ತಾ ಇತ್ತು. ಸೊ ಇವಾಗ ಅದು ಟ್ರೆಂಡ್ ಆಗಿದೆ, ಈ ಥರ ಇದೆ. ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಇದನ್ನು ತನುಜಂಗೂ ಇಷ್ಟ ಆಗಿ ಇನ್ನೊಂದು ಪೀಸ್ ಕೇಳಿದ್ವಿ ಅವರಿಗೆ, ತರಿಸ್ಕೊಡ್ತೀನಿ ಅಂದರು. ಸೊ ಹಾಗೆ ಮರ್ತೋಗ್ಬಿಟ್ರು. ಇದು ಅವ್ರಿಗೂ ಇಷ್ಟ ಆಗಿತ್ತು, ಅವಳಿಗೂ. ತುಂಬ ಚೆನ್ನಾಗಿದೆ. ಇದ್ರದ್ದು ಇಯರಿಂಗ್ಸು ತುಂಬ ದೊಡ್ಡ ದೊಡ್ಡ ಇಯರಿಂಗ್ಸು. ಸೊ ಈ ಥರ ಇಯರಿಂಗ್ಸು ಮತ್ತು ಇದನ್ನು ನಾನು ಅವ್ರ ಹತ್ರನೇ ತೊಗೊಂಡಿದ್ದು. ಹಂಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಸೊ ನಿಮಗೆ ಯಾರಿಗಾದರೂ ಬೇಕಂದರೆ ಒಂದ್ಸತಿ ವಿಸಿಟ್ ಮಾಡಿ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಜಸ್ಟ್ ನನ್ನ ಫ್ರೆಂಡ್ ಅವರು ಮಮತಾ ಅಂತ. ಸೊ ಹಾಗಾಗಿ ನಿಮಗೆ ಯೂಸ್ ಆಗ್ಬೋದು ಅಂತ ತೋರಿಸ್ಕೊಟ್ಟೆ ಅಷ್ಟೇ ಫ್ರೆಂಡ್ಸ್. ಇದ್ರ ಜೊತೆ ಇದೊಂದು ಬ್ಯಾಂಗಲ್ಲು. ಆ್ಯಕ್ಚುಲಿ ಈ ಬ್ಯಾಂಗಲ್ಲು ನಾನು ವಿಡಿಯೋ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ.
ಇದು ಲಕ್ಷ್ಮಿ ಬ್ಯಾಂಗಲ್ಲು ನೋಡಿ, ಈ ಥರದ್ದು. ಇದು ನಾನು ಮೀಶೋದಲ್ಲಿ ತಗೊಂಡಿದ್ದು, ತುಂಬ ಚೆನ್ನಾಗಿದೆ. ಸುಮಾರು ಒಂದು 4 ವರ್ಷದ ಮೇಲಾಯಿತು ಅಂದ್ಕೊಳ್ಳಿ ಇದನ್ನು ತಗೊಂಡು, 4-5 ವರ್ಷ ಆಯಿತು. ಸಿಂಗಲಾರು ಹಾಕ್ಕೊಳ್ಬೋದು, ಈ ಥರ ಜೋಡಿನಾರು ಹಾಕ್ಕೊಳ್ಬೋದು. ಆ ಕಡೆ ಈ ಕಡೆ ರೂಬಿ, ಮಧ್ಯದಲ್ಲಿ ಸೊ ಈ ಥರ ಲಕ್ಷ್ಮಿ ಬಂದಿದೆ. ತುಂಬ ಚೆನ್ನಾಗಿದೆ. ಬೇಕಂದರೆ ಇದ್ರ ಲಿಂಕನ್ನು ಕಮೆಂಟ್ ಮಾಡಿ, ಲಿಂಕ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಈ ಬ್ಯಾಂಗಲ್ ಅಂತೂ ತುಂಬ ಚೆನ್ನಾಗಿದೆ, ಗೋಲ್ಡ್ ಏನೋ ಅಂತ ಅನಿಸುತ್ತೆ. ಎಷ್ಟು ದಿನದಿಂದ ಯೂಸ್ ಮಾಡಿದ್ರೂ ಒಂಚೂರು ಹಾಳಾಗಿಲ್ಲ ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದೊಂದು ಬ್ಯಾಂಗಲ್ ಅದ್ರ ಜೊತೆ ಇತ್ತಲ್ಲ ಅಂತ. ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಸ್ಯಾರಿ ಡೀಟೇಲ್ಸು, ನೆಕ್ ಪೀಸ್ ತೋರಿಸಿ, ಆಮೇಲೆ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಹಾಗಾಗಿ ಈ ಲಾಗ್ನ ಮಾಡಿದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಇನ್ನೊಂದಷ್ಟು ವಿಷಯದ ಜೊತೆ, ಇನ್ನೊಂದಷ್ಟು ಒಂದೊಳ್ಳೆ ಲಾಗ್ ಜೊತೆ, ಹೊಸ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಮೀಟ್ ಆಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಲವ್ you all ನಿಮ್ಮೆಲ್ಲರಿಗೂ.